ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನೂ ಇಲ್ಲ, ಬಿಕಾರಿ ದೊರೆಯಾದೆ ನಾನು, ಸತ್ತರೆ ಬುದ್ಧಿ ಸೋರಿಲ್ಲ, ಎಂಜಲೆ ಮೃಷ್ಟಾನ್ನವಾಯ್ತು, ಬೈಗಳೇ ಮೈಗೂಡಿ ಹೋಯ್ತು, ಈ ಮನಸ್ಸೇ ಕಲ್ಲಾಗಿ ಹೋಯ್ತು.
ಸುಮ್ ಕುಂದ್ರ ಮಾರ.
ಯಾಕಲೇ ಹ
ಏನಪ್ಪ ಮಾವ, ಮನ್ಯಾಗ ಸಿಕ್ಕಾಪಟ್ಟಿ ಕಾಲ್ ಕಾಲ್ ಮರ್ಲೆ ಬಿಡಿಯತ್ತಾರ.
ಬಡಿದ ಕೇಳ್ಯಾರ್ಲೆ ಅಲ್ಲೋ ಕಿಸ್ವಾಯ ಹತ್ತು ಪೈಸಾ ದುಡ್ಯಾವಲ್ಲ, ಮತ್ ಮನ್ಯಾಗ ಕಾಲ್ಮರ್ಲೆ ಬಡಿದ ಇನ್ನೇನ್ ಆರತಿ ಮಾಡ್ತಾರವ್ವ?
ನನಗಂತಿ ಮನ್ಯಾಗ ಕುಂದ್ರಾಕಾವತ್ ನೀವು ನಿನಗೆ ಹೇಳ್ಬೇಕಂದ್ರ. ಮತ್ತೇನ್ ದೊಡ್ಡ ನೀ ಏನ್ ದೊಡ್ಡ ದುಡಿತೀನಿ ನೀ ಏನ?
ನಾನು ಅವ ನಮ್ನ್ಯಾಗ ಕಾಲ್ಮರ್ಲೆ ಬಡಿತಾರ ಇಲ್ಲ ಅಂತ ಹೇಳತ್ತಿಲ್ಲ ನಾ ಏನ.
ಮತ್ತ ಮತ್ ನೀನು ಸುಟ್ಟ ಮನಿಗಳ ಇದ್ದಂಗ ಅದಿ.
ನಾನು ಹೇಳ್ಕೋದಲ್ಲಿ ನೀನು ಹೇಳ್ಕೋತಿ ಇಷ್ಟ ವ್ಯತ್ಯಾಸ ರೂಢ ಆಗ್ಬಿಟ್ಟಾವ ನಮಗೆಲ್ಲ ಅವ.
ಏನಾರ ಒಂದ್ ಐಡಿಯಾ ಹುಡುಕ್ಯಾಡುವ.
ಏನ್ ಐಡಿಯಾ ಹುಡುಕ್ಯಾಡ
ಏನ್ ರೊಕ್ಕ ಹಾಕ್ಯಾಡ್ದು ಬೇಡ, ಏನಾರ ಒಂದ್ ಹುಡುಕ್ಯಾಡ. ಐಡಿಯಾ ನಿನ್ ಕಡೆ ಭಾಳ ಇರ್ತಾವ ಮೊದ್ಲ.
ಅಂದ್ರೆ ಏನಾರ ಒಂದು ಬಿಸ್ನೆಸ್ ಮಾಡೋಣ ಅಂತೀನಿ.
ಹಾ ಹಾ
ಬಿಸ್ನೆಸ್ ಮಾಡ್ಬೇಕತ್ತೀರ ಅಂದ್ರ ತಮ್ಮ ರೊಕ್ಕ ಬೇಕಂತ ನಮ್
ಏ ರೊಕ್ಕ ಹಾಕಕಂತ್ರ ಆಗುಲ್ಲ, ನಮ್ಮ ಮನ್ಯಾಗ ಕೊಡುದಿಲ್ವಾ?
ಆಗುಲ್ ಬಿಡ. ರೊಕ್ಕ ನನ್ನ ಕಡೆ ಏನ್ ಅದಾವ, ರೊಕ್ಕ ಹಾಕುಲೇನ ಬಿಸ್ನೆಸ್ ಮಾಡ್ಬೇಕು ನಾವು ಅಂತದ್ ಒಂದು ಏನಾರ ಪ್ಲಾನ್ ಮಾಡ್ಬೇಕು.
ಹ್ಮ್ ಹ್ಮ್ ಏನ್ ಮಾಡ್ತೀನಿ ನೋಡ್.
ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನು ಇಲ್ಲ.
ಏ ಬರಬರ ಕಟ್ ಮಾಡ. ಏ ಮಾವ, ಅದಕ್ಕೊಂದು ಗಾಡಿ ಬೇಕಲ್ಲಪ್ಪ ಮತ್ತ.
ಹಾ, ಗಾಡಿ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ. ನಮ್ ದೋಸ್ತಂದೊಂದು ಒಮಿಡಿ ಗಾಡಿ ಐತಿ, ಅವನ ಕೇರಿಲ್ಲ ನಂಗಿಲ್ಲ ಕೊಟ್ಟೆ ಕೊಡ್ತಾನ.
ಐತಿ ಕೊಟ್ಟೆ ಕೊಡ್ತಾನು.
ಹ್ಮ್ ಏ ಅವನ್ ಜೀವ ಉಳಿಸೇನ್ಲೇ, ನಾವು ಜೀವ ಉಳಿಸೇನ ನನಗ್ ಕೊಡತಾನವ.
ಹಂಗಂಗ ಉಪಾಯ ಏನ್ ನಿಂದ? ನೀ ಹೆಂಗ ಜೀವ ಉಳಿಸಿ ಯಪ್ಪ ಒಂದೇನ?
ಒಮ್ಮೆ ಅವಂಗ ಆಕ್ಸಿಡೆಂಟ್ ಆಗಿತ್ತ.
ಹಾ
ಆಕ್ಸಿಡೆಂಟ್ ಆಗಿ ದವಾಖಾನಿಗೆ ಅಡ್ಮಿಟ್ ಮಾಡಿದ್ರ, ರಗತ್ ಬೇಕಾಗಿತ್ತ ಅವಂಗ.
ಹಾ ಹಾ
ನನ್ನ ರಕ್ತ ಕೊಟ್ಟ ಅವನ ಜೀವ ಉಳಿಸೇನ್ಲೇ.
ಏನು ಮರ ನೀ?
ಅವಾಗ ಹೇಳಿದವ, ದೋಸ್ತ ಯಾವಾಗ ಬೇಕಾದಾಗ ಎನಿ ಟೈಮ್ ಬೇಕಾದ ಹೆಲ್ಪ್ ಕೇಳಿನಿ ನಾ ಮಾಡ್ತಾನ ನಾನು.
ಹಾ ಹಂಗಾರ ಬಂದ ಬಿಡಂಗಾರ.
ಆ ನಾ ಯಾವತ್ತೂ ಅವ್ನ ಹೆಲ್ಪ್ ಕೇಳಿಲ್ಲ, ಇವತ್ತು ಕೇಳೋ ಟೈಮ್ ಬಂದೈತೆ, ಇವತ್ತು ಕೇಳ್ತಾನೆ ಇಲ್ಲ ಅನ್ನೋದಿಲ್ಲ.
ಹ್ಮ್ ಹ್ಮ್ ಬಾಬಾ ಹಂಗಾರ ಚಲೋನ ಆತ್ ಮತ್ತ್ಯಾಕ.
ಇಲ್ಲೇ ತರಬ, ಇಲ್ಲೇ ತರಬ, ಇಲ್ಲೇ ತರಬ. ನಮಸ ಹೇಳದ್ ಬಾ.
ಹಾ ಕಲಾ ತೆಗಿಯಾಕ ಕಲಾ ತೆಗಿಯಾಕ ಬರುವತ್ತ ಇಲ್ಲಿ.
ಯಾವ ಎಲ್ಲಿ ಕದಾ ತೆಗಿಯಾಕ ಬರೋದು? ಕಿಸ್ಬಾಯ ಹೇಳ ಕಿಸ್ಬಾಯ.
ಏನ್ ಹಂಗ ಬಿಟ್ಕೊಟ್ಟು.
ಇಲ್ಲಿ ಸ್ಟಾರ್ಟ್ ಮಾಡೋಣ.
ಏ ಇಲ್ಲಿ ಯಾಕೆ ಬಂದ್ವಿಯಪ್ಪ? ಅಲ್ಲೇ ನಮ್ಮ ಊರಾಗ ಮಾಡ್ತಿದ್ವಲ್ಲ.
ನಮ್ಮ ಊರಾಗ ಮಾಡ್ರಿ ಕಾಲ್ಮರಿ ತಗೋತಾರ, ಮೂಳ ಹಳೆ ಮೂಳ ಕೇಳ್ಯಾರು. ನಮ್ಮ ಊರಾಗ ನಾವ ಮಾಡ್ರ ಏನಿದ್ರು ಬೇರೆ ಊರಾಗ ಮಾಡ್ಬೇಕ.
ಇರ್ಬಾತ್. ಹಾ ಹಾ ಸ್ಟಾರ್ಟ್.
ಸ್ಟಾರ್ಟ್ ಮಾಡೋನು, ಸಾವಕಾಶ ಮುಂದ್ ಬಾ.
ಹಂಗ ನಮ್ಮ ಹಿಂದಿಂದ ಬಾನಿ.
ಇಲ್ಲಿ ಕೇಳ್ತೀನಿ ನೋಡುವ, ಇಲ್ಲಿ ಕೇಳ್ತೀನಿಲ್ಲ. ಅಮ್ಮಾರಿ ಅಮ್ಮಾರಿ
ಅಕಾರ ಅಮರ, ನಾವ್ರಿ ಅನಾಥಾಶ್ರಮದಿಂದ ಬಂದವ್ರಿ. ಅಂದ್ರ ನಿಮ್ಮ ಕೈಲಿ ಆದ ಧನ ಸಹಾಯ ಏನ್ ಬೇಕಾದ್ರು ರೀ, ಸೀರೆ ಆಗ್ಬೋದು, ಆಮೇಲೆ ಹುಡುಗರು ಹಾಕೊಳ್ಳೋ ಅರಿಬಿ, ರೊಕ್ಕ ಇದ್ರ ರೊಕ್ಕ, ಅಕ್ಕಿ ಇದ್ರ ಅಕ್ಕಿ, ಜ್ವಾಳ ಇದ್ರ ಜ್ವಾಳ, ಏನ್ ಕೊಟ್ರು ನಾವ್ ತಗೋತವ್ರಿ ಅನಾಥಾಶ್ರಮಕ್ಕೆ ರೀ. ನಿಮ್ಮ ಕೈಲಿ ಆದ ಸ್ವಲ್ಪ ಸಹಾಯ.
ಸೀರೆ ಕೊಡ್ತಾವ ನೋಡಪ್ಪ.
ಸೀರೆ ಅದಾವ್ರಿ, ಕೊಡ್ರಿ, ನಡಿತೈತ್ರಿ.
ಕೊಡ್ರಿ ಕೊಡ್ರಿ. ಏ ಹೆಸರು ಬರ್ಕೊಡುವ ಹೆಸರು
ಅಮ್ಮ ತಮ್ಮ ಹೆಸರು ರೀ?
ಯಾಕೆಪ್ಪ?
ಶಿವಕ್ಕ. ಹಾ ಅಮ್ಮ ಬರ್ತಾವ್ರಿ, ಬಾಳ ಉಪಕಾರ ಆದ್ಬೇ ತಮ್ಮಿಂದ. ಹಾ
ಬರ್ತಾಮ.
ಬಾರ್ಲಿ ದಬ್ಬಸ
ಏ ಏನು ಮರ ಎಷ್ಟು ಅವಸರ ಮಾಡ್ತೀನಿ? ಇದು ಕದ ಹಾಕ್ಯಾರ ನೋಡು, ನಾವು ಬರ್ತಾವಂತ ಇದ.
ಕದಾ ಕದ ಹಾಕೈತಿ, ಮುಂದ್ ನೋಡು ಬಾ, ಮುಂದ್ ನೋಡು ಬಾ.
ಏ ಭಾಳ ಮನಿ ಕದ ಹಾಕ್ಯಪ್ಪ, ಇಲ್ಲಿ ಕದ ಹಾಕೈತ್ ನೋಡಿದ. ಏ ನಾವು ಬರ್ತೇವಂತ ಕದ ಹಾಕ್ಯಾರ ನೋಡಿ.
ಹೌದಲ್ಲಿ.
ಇಲ್ಲಿ ಐತಿ ಬಾಯ್, ಇಲ್ಲಿ ಕೇಳು ಬಾರಪ್ಪ, ಅತ್ತ ಮುಂದೆ ಹೊಕ್ಕಿ.
ಹಾ ಅಣ್ಣಾರ ಬರಿಲ್ಲ ಅಣ್ಣಾರ, ನಾವು ಅನಾಥಾಶ್ರಮದಿಂದ ಬಂದವ್ರಿ. ಅನಾಥಾಶ್ರಮದಿಂದ ನಿಮ್ಮ ಕೈಲಿ ಆದ ಸಹಾಯ, ರೊಕ್ಕ ಇದ್ರ ರೊಕ್ಕ ರೀ, ಸೀರೆ ಇದ್ರ ಸೀರೆ, ನೀವು ಹಾಕೊಳ್ಳೋ ಅಂಗಿ ಪ್ಯಾಂಟ, ಆಮೇಲೆ ಅಕ್ಕಿ ಜ್ವಾಳ ಏನಿದ್ರು ನಡಿತೈತ್ರಿ. ಏನಾರ ಇದ್ರ ಕೊಡ್ರಿ, ನಿಮಗೂ ಒಟ್ಟು ಪುಣ್ಯ ಬರ್ತೈತ್ರಿ.
ಹೆಸರು ರೀ, ಹೆಸರು ಬರ್ಕೊರು.
ರಮೇಶ್ ಉಪ್ಪಾರ್. ರಮೇಶ್ ಉಪ್ಪಾರ್, ತುಂಬಾ ತುಂಬಾ ಧನ್ಯವಾದಗಳು ರೀ ಅಣ್ಣ. ಬರ್ತವ್ರಿ ಅಣ್ಣ. ಗಾಡ್ಯಾಗ ಹಾಕೋಗ. ಅಕ್ಕ ನಮಸ್ಕಾರ ರೀ.
ನಮಸ್ಕಾರ ರೀ. ಯಾರ್?
ನಮಸ್ಕಾರ ರೀ ಅಕ್ಕ.
ನಾವು ಅನಾಥಾಶ್ರಮದಿಂದ ಬಂದವ್ರಿ. ತಮ್ಮ ಕೈಲಿ ಆದ ಸಹಾಯ ಅಂದ್ರೆ ಈಗ ಹುಡುಗರು ಸಣ್ಣ ಅರಿಬಿರಿ, ಆಮೇಲೆ ಸೀರಿ, ಅಕ್ಕಿ, ಜ್ವಾಳ, ಅಟ್ ಏನಾರ ರೊಕ್ಕ.
ಮನ್ಯಾಗ ನಮ್ಮ ಯಜಮಾನ್ರ ಇಲ್ರಿ.
ಅಲ್ಲ, ನಿಮ್ಮ ಏನ್ ಕೊಟ್ರು ನಡೀತದ್ರಿ. ಹಳಿ ಸೀರೆ ಇದ್ರು ಕೊಟ್ರು ನಡೀತೈತ್ರಿ, ಹಳಿ ಅರಿಬಿಗಳು ಇದ್ರು ಕೊಟ್ರು ನಡೀತೈತ್ರಿ. ತಮ್ಮ ಕೈಲಿ ಆದ ಸಹಾಯ ರೀ.
ಆತ್ರಿ. ಇವ ಅದಾವ್ ನೋಡ್ರಿ.
ಏ ನಡೀತೈತ್ರಿ.
ಹಾ ನಡೀತೈತ್ರಿ. ಹೆಸರು ಕೇಳಿ ಬರ್ರಿ ಕೊರು, ಹೆಸರು ಬೇಕು ಮೇನ.
ತುಂಬಾ
ಇವೊಂದ್ ಐವತ್ ರೂಪಾಯಿ ಅದಾವ್, ತಗೊಂಡ್ ಹೋಗ್ರಿ.
ಬಾಳ ಸಂತೋಷ ಆತ್ರಿ ಸೀರಿ ಮತ್ತು ರೊಕ್ಕ ಕೊಟ್ಟಿದ್ದಕ್ಕ. ಆ ದೇವರು ತಮಗೆ ಆಯುಸ್ಸು ಆರೋಗ್ಯ ಎಲ್ಲಾ ಕೊಟ್ಟು ಕಾಪಾಡ್ಲಿ.
ಏ ಇಲ್ಲ, ನೀವ ಇಂತ ಎಲ್ಲಾ ಚಲೋ ಕೆಲ್ಸ ಮಾಡತ್ತೀರಿ ಅಂದ್ರ ಏನ್ ಆಗಿದಷ್ಟ್ ಸಹಾಯ ಮಾಡೇವ್.
ಅಲ್ರಿ, ನಮ್ ಕೈಲಿ ಆದ ಸಹಾಯ ಮಾಡುದ್ರಿ ಅನಾಥ ಮಕ್ಕಳಿಗೆ. ಅವ್ರಿಗೆ ಯಾರು ಯಾರ್ರಿ ಪಾಪ.
ಪಾಪ ಅವ್ರಗರ ಯಾರ ಖರ ಅನಾಥಾಶ್ರಮ ಅನ್ನತೀರಿ ಮಕ್ಕಳ, ಮತ್ ಇವ್ ಸಾಡಿ ತಗೊಂಡ್ ಏನ್ ಮಾಡ್ತೀರಿ?
ಆ ನಮ್ಮ ಕೈಲಿ ಆದಷ್ಟು ಸಹಾಯ ನಮ್ ಮೇಡಮ್, ಅದ ಹೆಂಗೈತೆ ಅಂದ್ರಿ, ನಮ್ದು ಅನಾಥಾಶ್ರಮ ಅಂತ ಅಷ್ಟೇ ಇಲ್ರಿ, ವೃದ್ಧಾಶ್ರಮನೂ ಐತ್ರಿ ಅಲ್ಲಿ. ಅನಾಥಾಶ್ರಮ ಪ್ಲಸ್ ವೃದ್ಧಾಶ್ರಮ ಅಂದ್ರೆ ಈಗ ಪಾಪ ರೀ, ಕೈಲಿ ಆಗದವರು ನಿರ್ಗತಿಕರು ಇರ್ತಾರಲ್ರಿ, ಅಮ್ಮಗಳು ವಯಸ್ಸಾದವ್ರು ಪಿಕ್ಸಾ ಬಿಡ್ತಿರ್ತಾರೆ, ಅಂಥವ್ರನ್ನೆಲ್ಲ ಕರ್ಕೊಂಬಂದು ನಮ್ಮ ಅನಾಥಾಶ್ರಮದಾಗ ಇಟ್ಕೊಂಡವ್ರು ನಾವು. ಹಾಂ, ಪಾಪ ಅವ್ರಿಗ್ಯಾರ ಯಾರ್ರಿ, ಅದ್ರ ಸಲುವಾಗಿ ಅವ್ರಿಗೆ ಸೀರೆದು ಬೇಕಾಕ್ಕವಲ್ರಿ.
ಏ ಬಾಳ್ ಚಲೋ ಕೆಲ್ಸ ಮಾಡತ್ತೀರಿ ಅಣ್ಣ ನೀವು.
ಹಾಂ, ಅದು ಅನಾಥಾಶ್ರಮ ಅಷ್ಟೇ ಇಲ್ರಿ ನಮ್ದು, ವೃದ್ಧಾಶ್ರಮ ಪ್ಲಸ್ ಅನಾಥಾಶ್ರಮ ಎರಡು ಕೂಡಿಸಿ ಅದಾರ. ಬರ್ತಾವ್ರ ಹಂಗಾರ,
ಆಯ್ತು ಬರ್ರಿ ಬರ್ರಿ, ಬಾಳ್ ಚಲೋ ಕೆಲ್ಸ ಮಾಡತ್ತೀರಿ.
ಬರ್ತಾರೆ. Stop stop stop. ಏ ಹಡ್ಸಿಗ ನಮ್ಮ ಕಣ, ಎದ್ದು ಹೊರಗೆ ಬಾ, ಗಾಡ್ಯಾಗ ಕುಂತಾನಿಲ್ಲಿ.
ಹಿಂಗ್ಯಾಕ್ ಮಾಡ್ತೀವಿ ಮರ, ಒಂದ್ ಡೇಟ್ ಕೊಡಿಸ್ಬಾರಿ.
ಹಾ, ಚೀಟ್ ಕೊಡಿಸ್ಬಾಲಿ ಸಂಜೆ ಕಡೆ ಪಾರ್ಟ್ನರ ಹತ್ತ ರೂಪಾಯಿ ಕಮ್ಮಿ ಕೊಟ್ರೆ ಬಿಡ್ತಿದಿ, ಬಾ ಸುಮ್ಮನೆ.
ಹ್ಮ್ ಹ್ಮ್
ಯಮ್ಮ ಯಕ್ಕ ಏನ
ಯಾಕಪ್ಪ?
ನಮಸ್ಕಾರ ರೀ ಅಮ್ಮ, ನಾವು ಅನಾಥಾಶ್ರಮದಿಂದ ಬಂದವ್ರಿ, ತಮ್ಮ ಕೈಲಿಯಾದ ಸಹಾಯ.
ಹಾ, ನಮಸ್ಕಾರ. ಅನಾಥಾಶ್ರಮ?
ಅಂದ್ರ ಅನಾಥಾಶ್ರಮ ಬೇ, ಈಗ ಪಾಪ ಈಗ ಈಗ ತಂದೆ ತಾಯಿ ಯಾರು ಇರುದಿಲ್ಲ ಅವಕ್ಕ, ಅಂತವ್ರಿಗೆ ಒಂದು ಅನಾಥಾಶ್ರಮ ಅಂತ ಇರ್ತತಿ.
ಹಾ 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 ಅಂದ್ರ
ನಾವ್ ಮಾಡ್ಯಾವ ಅದನ್ನ.
ಹಾ, ಅನಾಥ
ವಯಸ್ಸಾದವ್ರನ್ನ ಓದಲ್ಲಿ ಹಾಕ್ತಾರ.
ಹ್ಮ್ ಹ್ಮ್
ಅದು ವೃದ್ಧಾಶ್ರಮ, ಅದು ಐತ್ವಿ ನಮ್ದು.
ಹಾ
ವೃದ್ಧಾಶ್ರಮ ಪ್ಲಸ್ ಅನಾಥಾಶ್ರಮ ಎರಡು ಅದಾವ ನಮ್ಮ. ಅಂದ್ರೆ ವಯಸ್ಸಾದವ್ರನ್ನ ಓದಿ ಇಟ್ಟು ಅವ್ರನ್ನೂ ಇಟ್ಕೋತಾವು.
ಹಾ ಹಾ
ಆಮೇಲೆ ಈಗ ಸಣ್ಣ ಸಣ್ಣ ಹುಡುಗರು ಇರ್ತಾವಲ್ಲ, ಈಗ ಕೆಲವು ಮಂದಿ ಹಾಡಾಡ್ದು ಎಲ್ಲಾರ ಬಿಟ್ಟು ಹೋಗ್ಬಿಟ್ಟಿರ್ತಾರ, ಅಂತವ್ರನ್ನೆಲ್ಲ ನಾವು ಜ್ವಾಕಿ ಮಾಡ್ತಾವ.
ಕುಂಟ್ರು ಕುಂಟ್ರು ಇರ್ತಾರಲ್ವ. ಹ್ಮ್
ಅವ್ರ ಸಲುವಾಗಿ ಒಂದು ಅನಾಥಾಶ್ರಮ ಪ್ಲಸ್ ವೃದ್ಧಾಶ್ರಮ ಕಟ್ಟಿಸೇವ್ ನಾವು. ಅದಕ್ಕೆ ಅವ್ರಿಗೆ ಏನಾರ ಸಹಾಯ
ನಿಮ್ ಕಡೆ ರೊಕ್ಕ ರೂಪಾಯಿ
ಅಂದ್ರೆ ಏನಾರ ಬೇ, ರೊಕ್ಕ ಅಂದ್ರೆ ರೊಕ್ಕ, ಅಕ್ಕಿ ಅಂದ್ರೆ ಅಕ್ಕಿ, ಜೋಳ ಅಂದ್ರೆ ಜೋಳ, ಅರಿಬಿ ಅಂದ್ರೆ ಅರಿಬಿ, ನೀವ್ ಏನು ಕೊಟ್ರು ತಗೊಂಡ್ ಹೋಕ್ಕೋ ನಾವು.
ಹಾ ಬರಬ್ಬರಿ. ಈಗ ನನ್ನ ಮಗ ಮನ್ಯಾಗಿಲ್ಲ, ರೊಕ್ಕ ಕೊಡ್ತೀನಿ, ಆದ್ರ ನಾನು ಸೀರೆ ಹೋದ ಕೊಡ್ರ ಇರ್ತೈತಿ.
ಏ ಕೊಡ್ಬೇ, ಸೀರೆ ಕೊಡ್ರ ನಡೀತೈತೆ.
ಆಯ್ತು, ತೊಗೊಂಬರ್ತೇನೆ ತಡಿ.
ಅಣ್ಣಂದೊಂದು ಅಂಗಿ ಇದ್ರ ಕೊಡ್ ನಡೀತೈತೆ.
ಹೇಳ್ತಾನಂದ್ರ ನನಗ
ಟೈಮ್ ಚಲೋ ಐತ್ಲಿ ಇವತ್ತ.
ದ ಇವ್ ಎರಡ್ ಸೀರೆ ತಗೊಂಡ್ ಹೋಗ್, ರೊಕ್ಕ ಇಲ್ಲ ನನ್ನ ಮಗ ಇದ್ರ ಕೊಡ್ತೀನಿ ನಾ ರೊಕ್ಕ.
ಏ ಬಾಳ ಚಲೋ ಆತ್ಬಿ, ಆ ದೇವ್ರ ನಿಮ್ಮನ್ನ ನೂರು ಕಾಲ ಹಿಂಗೆ ಇಟ್ಟಿರ್ಲಿ.
ಹ್ಮ್
ಆ
ಮೊನ್ನೆ ಬಂದಿದ್ರ ಇಬ್ರು ಗಂಡ ಮಕ್ಳು, ಇಬ್ರು ಹೆಣ್ಮಕ್ಳು ಬಂದಿದ್ರ.
ಹಾ
ನನ್ನ ಮಗನ ಪ್ಯಾಂಟ್ ಅಂಗಿ, ನನ್ನ ಒಂದ್ ಎರಡ್ ಸೀರೆ ಎಲ್ಲಾ ಕೊಟ್ ಕಳ್ಸೀನಿ ನಾನು.
ಮಾಡಿ ಬಂದಿರಿ ಬೇ, ಬಂದಿದ್ರು ಹೌದು.
ಬಂದಿದ್ರ ಹ್ಮ್ ಕೊಟ್ ಕಳ್ಸೀನಿ. ಹ್ಮ್ ಆದ್ರ ಇವನ್ನ ಹೋದ ನನ್ನ ಹಂಗ ವಯಸ್ಸಾದ ಅವ್ರಿಗೆ ಕೊಡ್ರಿ ಚಂದ ಅಕ್ಕ.
ಕೊಡ್ತಾನೆ ಬೇ, ಕೊಡ್ತಾನೆ ಕೊಡ್ತಾನೆ ಕೊಡ್ತಾನೆ, ಬರ್ತೇವೆ ಬೇ.
ಹ್ಮ್ ಆಯ್ತು, ಹ್ಞೂ ಹೋಯ್ ಬರ್ರಿ. ಏಯ್ ಬಾಲಲ್ಲ, ಮೊನ್ನೆ ನಾಲ್ಕು ಮಂದಿ ಬಂದಿರೇನಲ್ಲ, ಅವರು ಬಂದಿದ್ರ ಬಿಡು, ನೀವಿಬ್ರು ನೋಡಾಕ ಲಪ್ಪಂಗಳ ಕಾಣ್ತಾರ ನೋಡ್ಲಾ.
ಹಾ
ಏ ಅಮ್ಮ ಅಂತವ್ರಲ್ಲಿ.
ಅಲ್ಲ ಬೇ, ಅಲ್ಲ ನನ್ನ ಮುಖ ನೋಡ್ರಿ ಲಪಂಗ್ ನಂಗೆ ಕಾಂತ ನಾನು. ಹಾ ಮಕ ನೋಡ್ಬೇ, ಆಕಳ ಮುಖ ಇದ್ದಂಗ ಐತಿ ನನಗ. ಇನ್ನ ಇದ್ರ ಮಕ ಲಪಂಗ ಐತಿ ಅಂದ್ರೆ ಓಕೆ, ನೋಡಾಕ್ ಹಂದಿ ಮಕದಂಗ ಐತಿ ಓಕೆ. ಆದ್ರೆ ಇದು ಹುಡುಗ ಮಕ ಅಟ್ಟ ಹಂಗ ಐತಿ ಕರೆ, ಹಂಗೇನಿಲ್ಲ ಹುಡುಗ. ಹಾ ಅಂತ ಕೆಲಸ ಮಾಡೋಲ್ಬೇ ನಾವು. ದೇವ್ರ ಮೆಸ್ತಾನು ಎಲ್ಲಾರ ಅನಾಥ ಹೆಸರು, ಅನಾಥ ಮಕ್ಕಳ ಹೆಸರು ಹೇಳಿ ನಾವು ಮೋಸ ಮಾಡಿದೇವ್ ಅಂದ್ರೆ ದೇವ್ರ ಮೆಸ್ತಾನು ಎಲ್ಲಾರ? ಹಾ ದೇವ್ರ ಮೆಸ್ತಾನು ಮತ್ತುದಿಲ್ಲ,
ಆ ರೀ ಇಲ್ಲೇ ಐತ್ ನೋಡ ಮೆಚ್ಚಂಗೋಡ. ಹ್ಮ್ ಅದನ್ನ ಮಾಡಬಾರ್ದ ಯಾವಾಗಿದ್ರು ಹೋಗಿ ನಾವ್ ಕೊಟ್ಟದ್ದನ್ನ ಹೋಗಿ ಅವ್ರ ಮುಟ್ಟಿಸ್ಬೇಕ.
ಒಟ್ಟ ಮಾಡುದಿಲ್ಲ. ನಾವ ನಡೆಸ್ತಾವ ಬೇ ಅದನ್ನ, ನಾವ ನಡೆಸ್ತಾವ ಅದನ್ನ.
ಹಾ ಆಯ್ತ್ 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 ಆಯ್ತ್.
ಬರ್ತಾವೆ.
ಹಾ ಹೋಯ್ ಬರ್ರಿ ಹೋಯ್ ಬರ್ರಿ.
ಅಲ್ಲ ದುಮಸ, ನಮ್ಕಿಂತ ಮೊದಲ ಮಣ್ಣು ಯಾರು ಬಂದ್ ಹೋಗ್ಯಾರಲ್ಲ ಎಲ್ಲಿ?
ಹ್ಮ್ ಯಾರು ಬಂದಿದ್ದಾರಲ್ಲಪ್ಪ?
ಅವ್ರೇನು ಕರೆ ಕರೆ ಅನಾಥಾಶ್ರಮದವ್ರು ಬಂದಾರು, ಏನ್ ನಮ್ಮಂಗ ಅವರು ಏನಾರ ಟೋಪಿ ಹಾಕಕ್ ಬಂದಾರು? ಹೋಗ್ ನಡಿ ನಡಿ ಕಡೆಗಿಡ.
ಯಾರ?
ಹಾ ನಡಿ ಬಾ.
ಸೂರ ಹೊಂಟ್ ಬಿಟ್ರಿ?
ಹೇಳ. ಹ್ಮ್ ಹೊಂಟ್ನಲ್ಲ ಮತ್ತ.
ತಗೋರಿ ತಿನ್ರಿ.
ಏನು ಉಂಡಿ? ಯಾವಾಗ ಉಂಡಿ ಯಾವ ತಿಂತಾನೀಗ?
ಹಾ ಉಂಡಿ ಹೆಂಗ ಚಲೋ ಹತ್ತತಾವ್ ನಿಮ್ಗ? ಈಗ ಹೊರಗ್ ಹೊಂಟೇರಿಲ್ಲ, ಹೋಟೆಲ್ ಒಳಗ್ ಗೋಬಿ ಮಂಚೂರಿ ಪಾನಿಪುರಿ ಚಲೋ ಹತ್ತತಿಲ್ಲ ನಿಮ್ಗ?
ಅಂತ ಫಾಸ್ಟ್ ಫುಡ್ ಎಲ್ಲ ತಿನ್ನಲ್ಲ, ಸ್ಲೋ ಫುಡ್ ತಿಂತಾನ.
ಹಾ ಸ್ಲೋ ಫುಡ್ ತಿನ್ನೋಂಗ್ ಯಾ ಕೇಳಿಲೆ.
ಹೇಳ
ಏನ ರೆಡಿಯಾಗಿ ಹೊಂಟೆ ಬಿಟ್ಟಿ?
ಏನಾತ್ ಹೇಳ.
ಏನಾತ್ ಹೇಳಂದ್ರ ಮನ್ಯಾಗ ಏನ್ ಬೇಕ್ ಏನ್ ಬೇಡ, ಹೆಂಡತಿಗೆ ಏನ್ ಆಸೆ ಐತಿ, ಹೆಂಡತಿಗೆ ಏನಾರ ತಂದು ಕೊಡೋದು ಏನ ಖಬರ್ಗೆಟ್ಟನ ಅದಿಲ್ಲ ನೀ?
ಏನು ತಿನ್ನದ ತೋನಿ ಹೇಳುತ್ತಿ.
ತಿಂದಿದ್ರ ಹಿಂಗಿರ್ತಿದ್ದೆ ನಿಂದು ನೋಡ.
ಹ ಏನ ಈ ಹೊಟ್ಟಿ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಈ ಹೊಟ್ಟಿ ಇಟ್ಟು ಬರಿಸಿ ಹೋಗ್ಬೇಕಾದ್ರ ಏನ್ ಕಷ್ಟಪಟ್ಟು ನನಗೆ ಗೊತ್ತತ್ತೆ.
ಅಂತದೇನ್ ಕಷ್ಟಪಟ್ಟಿಯೋ ಶೂರ,
ಹಾ ಅದನ್ನೆಲ್ಲ ಬಿಚ್ಚಿ ಬಿಡ್ದಂಗ ಹೇಳ್ತಾನ ಬಾ ನಿನಗ. ಆಗ ಹೊಚ್ಚಮುಳ್ಳ ಹೋಗೋರು ಹೊಚ್ಚಮುಳ್ಳ.
ಹೇಳ ಮತ್ತ ಅಷ್ಟ್ ಕಷ್ಟಪಟ್ಟಿ ಅಂದ್ರ.
ಈಗ ಏನಾತ್ ಹೇಳ, ನಾನು ಹೊರಗೆ ಹೊಂಟಾಗ ಹಿಂಗ್ ಕಾಡ್ಸ್ಕೊಂಡ್ ಕುಡ್ರಾಕ್ ಹೋಗ್ಬೇಡ ನಮಗ.
ನಾ ಏನ್ ಕಾಡ್ಸಾಕತ್ತಿಲ್ಲ, ಹೊರಗ್ ಹೊಂಟಿರ್ತೀರಿ, ಏನಾರ ಪಾಪ ಹೆಂಡತಿನೂ ಮನ್ಯಾಗ ಇರ್ತಾಳ ಅನ್ನೋದು ಒಂದ್ ಏನಾರ ತಗೊಂಬರೋದು ಅಷ್ಟು ಖಬರ್ ಇಲ್ಲ ನಿನ್ಗ?
ಹಾ ಹಾ ಅಲ್ಲ ಹುಚ್ಚಮುಳ್ಳ ಮನ್ಯಾರ ಗುಂಜಾತಿ ಅಂತ ತಂದಿನಿಲ್ಲ.
ಅನ್ರೊಮ್ಯಾಂಟಿಕ್ ಅಂದ್ರ ಇದ ಗಂಡ ಇರ್ಬೋದು. ಅಲ್ಲ ಬರೋ ಟೈಮ್ ಏನಾರ ಒಂದ್ ಹೂವ ಒಂದ್ ಸಾರಿ ಏನಾರ ಬಳಿ ತಗೊಂಬರೋದ್ ಗೊತ್ತಾಗಲ್ಲ ಅಷ್ಟು?
ಹಾ
ಏನ್ ಎಲ್ಲಾನ ಹೇಳ್ಕೊಡ್ಬೇಕು?
ಹೂವ ಸುಮ್ಮನ ಮದುವೆ ಆಗಿ ಮೂವತ್ತು ವರ್ಷ ಆತಿ ಮತ್ತೆ ಇದಕ್ಕ ಹೂವ ಬೇಕಂತ ಮಾಲಿ ಬೇಕಂತ ಮುಳ ಕೇಳವು ಸಾಡಿ ಸೀರೆ ತರುಣ ತಗೋ.
ನಿನ್ ಹೂವ ಯಾವಾಗ ಸಿಗ್ಬೇಕು ಹೋಗೋ ಮರ, ಒಂದ್ ಸಾರಿ ಒಂದ್ ಸೀರೆನ ತರಕ್ ಬರಲ್ಲ ನಿನ್ಗ?
ಎದಕ್ ಒದರ್ತಿದ್ದಿ ವಟ ವಟ ಬೆಳಿಗ್ ಬೆಳಿಗ್ಗೆನ? ಈಗ ಹೊರಗೆ ಹೊಂಟಾಗ ಒಂದಿನ ಪ್ರೀತಿಲೇ ಮಾತಾಡಿ ಕಳಿಸ್ಬೇಕ.
ಏನ್ರಿ ಸೀರೆ ತಗೊಂಬಾ.
ಏ ನಿನ್ನ ಅವ್ನ ಕಟ್ಟಿ ಅಂದಿ ಹೋಗಿ ಬರೇ ಸೀರೆ ಸೀರೆ ಅಂತ ಸಾಯ್ತತ್. ನಮ್ಮನದು ಎಟ್ಟ ಸೀರೆ ತಂದು ಬಟ್ಟರು ಬರೇ ಸೀರೆ ಸೀರೆ ಅಂತ ಆಯ್ತತ್. ಮೂರು ಸಲ ಉಟ್ಕೋತತಿ ಒಗಿತತ್ ಅದನ್ನ. ಹುಚ್ಚ ತಂದು ಹಡ ಮನ್ಯಾಗ ಇಟ್ಟ.
ಯವ್ವ,
ಓ
ನನ್ ಚಸ್ಮಾ ಎಲ್ಲಿ ಇಟ್ವಿ?
ಇರ್ಬೇಕು ನೋಡಪ್ಪ, ಅಲ್ಲೇ ಅಲ್ರಿ ಇಟ್ಟಿರ್ಬೇಕು.
ಯಾ ಕೊಡ್ಬಾರ್ವೆ
ಯಪ್ಪ ನನಗೆ ಯಾಕಾಗುಲ್ಲ, ತಗೊಂಬಾ ಇಲ್ಲಿ ಹೇಳ್ತಾನ.
ನೀ ನಾವು ಎಲ್ಲಿ ಐತೆ ಅನ್ನೋದು ತೋರಿಸ್ಕೊಟ್ರಾಗುಲ್ಲ.
ನೀ ಇಟ್ಟಾನೇನೋ ಗೊತ್ತಿಲ್ಲ.
ಎಲ್ಲಿ ಐತಿ ಇಲ್ಲಿ ಕಾಣೋತ? ಹಾ ಆಯ್ತು ತಗೋ, ನಾಟ್ ಹೊರಗಡೆ ಹೋಗಿ ಬರ್ತಾನಂಗಾರ.
ಹ್ಮ್ ಊಟ ಮಾಡಿದೆಪ್ಪ?
ಹಾ ಊಟ ಮಾಡಿ. ಏನ್ ನೀಡ್ಸದೆ ಕುಡುದಿಲ್ಲ ನೀ.
ಹ್ಮ್ ಬಾಯಲ್ಲಿ ಕುಂಡ್ರ ಬಾ, ಕೈ ಚಪ್ಪಲ್ ಇಲ್ಲಿ ಬಾಯ್ ದಗದತ್ತೆ.
ಯಾಕ ನಂದು ಅರ್ಜೆಂಟ್ ಕೆಲಸ ಐತಿ ಬೇ.
ಬಾರ ಇಲ್ಲಿ ಕುಂಡ್ರ ಬಾ, ಇರ್ಲಿ ಬಾ ಇಲ್ಲಿ, ಬಾ ಇಲ್ಲಿ ಕುಂಡ್ರ ಬಾ ಇಲ್ಲಿ ಹೇಳ್ತಾನ.
ಅಲ್ಲಿ ನಮ್ಮ ದೋಸ್ತುಗಳು ಬಾ ಅನ್ನತ್ತಾರ, ಯಾಕೆ ಬಂದ್ಬೇಕು ಮಾತಾಡತ್ತವ?
ಬರ ಬಾರಪ್ಪ ಇಲ್ಲಿ.
ಏನ್ ನಿಂದುವ ಏನ?
ನಿನಗ ಇಪ್ಪತ್ತು ಮಂದಿ ದೋಸ್ತ್ಗೋದಾರ, ಅವ್ರದ್ದು ವಿಚಾರ ಆಕತೆ.
ಹಾ
ಹಡತಾಯ್ದ ಏನ್ರ ವಿಚಾರ ಆಕತೆ ನಿನಗ?
ಯಾಕೇನತ್ತ ಆರಾಮಿಲ್ಲ?
ಅಲ್ಲೋ ಹೆಂಡ್ರಿ ಏನ ಎಟ್ಲಾಗ ಬೇಡ ತಂದು ಕೊಡ್ತೀರಿ, ತಾಯಿನ ಮಮತೇನಿಲ್ಲ ನಿಮಗ.
ಏನ್ ಬೇ ಇನ್ನೊಂದ್ ಮನಿಗ್ ಬಂದಿರ್ತದ ಪಾಪ, ಮತ್ ನಾ ಕಷ್ಟ ಸುಖ ಕೇಳ್ದ ಮತ್ತೆ ಯಾರು ಕೇಳ್ಬೇಕು ಕೇಳುವ?
ಮಾ ನಿನ್ನೆ ಆ ಬಿಳಿಗ್ಯಾನಿ ಮಾಬೋದ ನೋಡಿದನ ಸಾಜನಗಳ ಅಕ್ಕ, ಆ ಹುಡುಗ ಆಕಿ ಮಗ ಹಣ್ಣು ಹಾಕಾಕ್ ಹೊಂಟಿದ್ರು.
ಹಾ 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 ಹಾ
ಹಣ್ಣು ಹಾಕಾಕ್ ಹೊಂಟ್ರ ಬಾವಿ ಆದಳ ನನಗಾಕಿ ಉಟ್ಕೊಳಕ್ ಸೀರೆ ಇಲ್ಲ.
ಹಾ ಶೀರಿಲ್ಲ?
ಹಾ ಏನ್ ಉಟ್ಕೊಂಡು ಹೋಗ್ಬೇಕು ನಾನು? ಅದೊಂದ್ ಆತಿ. ಈಗ ಗೊಂದಲಿಗೆ ಬಸ್ಸ ನೋಡಿದನ ಬಸ್ಸು ಅಂತ ಹೇಳಿ ಮಾತೇಶಿ ಮಗ ಆರೆ ಅವಂದು ಅಂಗಡಿ ಪೂಜೆ ಆಯ್ತಂತ ಕರೆಯಾಕ್ ಬಂದಿದ್ರ.
ಹಾ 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 ಫೋನ್ ಅಂಗಡಿ ಐತ ಅವ. ಹಾ ಹಾ ಹಾ
ಏನ್ ಉಟ್ಕೊಂಡ್ ಹೋಗ್ಬೇಕು ನಾನು? ನಾಲ್ಕು ಮಂದಿ ಬೇಕಾದಂಗ ಸೀರೆ ಉಟ್ಕೊಂಡ್ ಬಂದಿರ್ತಾರ. ತಾಯಿಗ ಕಮ್ಮ ಸೀರೆ ತರ್ಬೇಕಂದ್ರ ಖಬರ್ ಆಯ್ತು ನನಗ.
ಅಲ್ಲಿ ಬೇ ಹತ್ತು ವರ್ಷದ ಹಿಂದ ಒಂದ್ ಎಂತ ಚಲೋ ರೇಷ್ಮೆ ಸೀರೆ ತಂದು ಕೊಟ್ಟಿರ್ಕಿಲ್ಲ ನಿನಗ.
ಆಗಿಂದ ಇಲ್ಲಿ ಮಾಡಿರ್ತಾತಿ ಆಗ
ಈಗ ಸೀರೆ ಇಲ್ಲ ಮನ್ಯಾಗ ಟೇಜ್.
ಏನ್ ಮಾಡಿ ಹುಟ್ಟು ನಾವ್ ಹಳ್ಳಿಯಾಗಿ ಉಟ್ಕೊಂಡು ಹೋಗುದು ಅವನ
ಈಗ ಮುಂದ್ ನೋಡ್ರ ಹತ್ತು ದೀಪಾವಳಿ ಹಬ್ಬಕ್ಕ ಇಟ್ಟು ಕೈ ಕರ್ದಿ ನನ್ನ.
ತಿಳ್ಕೊಬೇಕಟ ಹೆಂಗ ಏನ್ ಅದ ಹೆಂಡ್ರಿ ಹೇಳಿ ಎಟ್ಲಾಗ ಓಡಾಡ್ತಾರೆ. ಹಡ ತಾಯಿ ಖಬರ್ ಆಗೋಲ್ಲ ಮಗ.
ಆಕೆ ఏంటి ಬೇ,
ಅದಕ್ಕ ನಾನು ಸುಮ್ಮನದೇನಪ್ಪ.
ಈಗ ಏನ್ ನಿನ್ಗೆ ಸೀರೆ ಬೇಕಣ್ಣ?
ಸೀರೆ ತಗೊಂಬಾರಪ್ಪ ನನಗೊಂದು ಇದ್ನ ಬಾದ್ರ ಬಂದ್ರ ಬೇಡ.
ಹ್ಮ್ ಮಾತು ನೋಡನ್ ತಗೋ, ತಗೊಂಬರ್ತಾನ. ಹಾ ಈಗ ಹೊರಗಡೆ ಹೊಕ್ಕನ್ಲ ನೋಡ, ಅಲ್ಲಿ ಭಂಡಾರ ಅಂಗಡಿ ಅದು ಚಲೋ ಇದ್ರು ನೋಡಿ ತೊಗೊಂಬರ್ತಾನ.
ಹ್ಮ್ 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 ತಗೊಂಡ್ ಬಾ.
ಹಾ ನೀನ್ ಹಾಕೊಂತ ಕುಂಡ್ರವಾ, ನೀ ಹಿಂಗ್ ಕುಂಡ್ರಾಕ್ ಹೋಗ್ಬಾರ್ದ ಮಗ ಬಾಗಲ್ಕ.
ಹ್ಮ್ ದೌಡ್ ಬಾಯಪ್ಪ. ಇಲ್ಲಪ್ಪ ಇಲ್ಲ, ನನಗ ಹಂಗಾರಿಗೆ ನಾಲ್ಕು ಮೈಲ್ ಹಿರಿಯ ಮನುಷ್ಯ ಅಂತ ಹೇಳ್ತಾರೆ ಎಲ್ಲದಕ್ಕೂ.
ಹಾ ಹಾ ಹ್ಮ್ ಆಯ್ತು ತರ್ತಾನ ತಗೋ, ನೀ ಒಳಗ್ ಹೋಗಿ ನೀ ಹೇಳ್ತಾನ.
ಏನ್ ಉಟ್ಕೊಂಡು ಹೋಗ್ಬೇಕು ನಾನು? ಹ್ಮ್
ನಿಂಗ್ ಬಾಗಲ್ಗೆ ಕೂತಂದ್ರ ನೋಡಿ ಮಂದಿ ಏನಂತಾರ ನನಗ.
ಏನ್ ತಗೋ ಹೊಕ್ಕೇನೋ ಹೋಗ್ ಹೋಗಾತಿಪ್ಪ.
ಹ್ಮ್ ಹ್ಮ್ ಎಟ್ ಒಂದ್ ಬೇಕು ಎರಡ್ ಬೇಕು?
ಯಪ್ಪ ಯಾರು ತರ್ತೀಯ?
ಏ ತಗೊಂಬರ್ನ ತಗೋರ್ಬೆ.
ಹ್ಞೂ ತಗೊಂಡ್ ಬಾ. ಹ್ಞೂ ತಗೊಂಡ್ ಆಯ್ತು.
ಹ್ಮ್ ಆಯ್ತು ನೈಲಿನ.
ಹ್ಞೂ ಹೋ.
ಹ್ಮ್
ಅಣ್ಣಗಳಿಗೆ ಪ್ಯಾಂಟ್ ಬಂದಾವ್ರಿ, ಅಕ್ಕಗಳಿಗೆ ಸೀರೆ ಬಂದಾವ್ರಿ, ಸಣ್ಣ ಮಕ್ಕಳಿಗೆ ಶರ್ಟ ಚಡ್ಡಿ ಬಂದಾವ್ರಿ ಅಣ್ಣ. ನಿಮ್ ಮೂರು ಮಠಾನ ಬಂದಾವ್ರಿ ನೋಡ್ರಿ ಅಣ್ಣ, ನೋಡ್ರಿ ಅಕ್ಕ. ಅಕ್ಕ ಗೋಡ ನೀವು ಅಂಗಡಿ ಒಳಗ ಸೀರೆ ತಗೊಳಕ್ ಹೋದ್ರೆ ಎರಡ್ ಸಾವಿರ ರೂಪಾಯಿ ಒಂದ್ ಸೀರೆ ಹೇಳ್ತಾರ್ರಿ. ಇಲ್ಲಿ ಬರೇ ಐದ್ನೂರು ರೂಪಾಯಿ ರೀ. ಅದು ಒಂದ ಸೀರೆ ಅಲ್ರಿ ಅಣ್ಣ, ಐದ್ನೂರು ರೂಪಾಯಿಗೆ ಎರಡು ಸೀರೆ ರೀ. ಬರ್ರಿ ಬರ್ರಿ, ಬಡ ಬಡ ಬಂದು ಖರೀದಿ ಮಾಡ್ರಿ. ಗಾಡಿ ಹೋದ್ಮೇಲೆ ಹವಾರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಬರ್ರಿ ಅಣ್ಣ ಬರ್ರಿ.
ಏ ಸೌಂಡ್ ಕಡಿಮೆ ಮಾಡು ಡ್ರೈವರ್. ಐದ್ನೂರು ರೂಪಾಯಿ ಎರಡ್ ಸಾಡಿ ರೀ ಅಕ್ಕ, ಐದ್ನೂರು ರೂಪಾಯಿ ಎರಡ್ ಸಾಡಿ ರೀ. ನೀವು ಅಂಗಡಿಗೆ ಹೋಗಿ ತಗೊಳಕ್ ಹೋದ್ರ ಎರಡ್ ಸಾವಿರ ರೂಪಾಯಿ ಹೇಳ್ತಾರಿ ಉಕ್ರಿ. ನಾವ್ ಐದ್ನೂರು ರೂಪಾಯಿ ಎರಡ್ ಸಾಡಿ ಕೊಡತ್ತವ್ರಿ.
ಆ ಬರ್ರಿ ಅಣ್ಣ, ಬರ್ರಿ ಬರ್ರಿ, ಮಾಲ್ ಖಾಲಿ ಮಾಲ್ ಖಾಲಿ, ಐದ್ನೂರು ರೂಪಾಯಿ ಎರಡ್ ಸಾಡಿ, ಐದ್ನೂರು ರೂಪಾಯಿ ಎರಡ್ ಸಾಡಿ, ಬರ್ರಿ. ಏ ಅಲ್ಬಲ, ಎದಕ್ ಬಂದಿದ್ಯಾ? ಬಾಯ್ ನೀನು ಬಾಯ ಕಡಿಸ್ಕೊಂಡ ಮಗನ ಬಾಯಾಗ ಯಾವಾಗ ನೋಡ್ತಾವ ಗುಟ್ಕಾನೆ ಇರ್ತದ, ಹೋಗೋಣ ಅಲ್ಲ ಬೇಡ.
ಐದ್ನೂರು ರೂಪಾಯಿ ಕೇಳ, ಐದ್ನೂರು ರೂಪಾಯಿ ಕೇಳ.
ಏನದ ಹಾಪ್ ರೇಟ್ ಏನದ?
ಹಾಪ್ರ ಕೊಡತ್ತೇವ ನಾವ.
ಚಂದ ನಮ್ಗೆ ಹೇಳ, ಚಂದ ನಮ್ಗೆ ಹೇಳ. ಐದ್ನೂರು ರೂಪಾಯಿ ಕೇಳ, ಐದ್ನೂರು ರೂಪಾಯಿ ಕೇಳ.
ಐದ್ನೂರು ರೂಪಾಯಿ ಕ್ಯಾಡ್ರಿ, ಐದ್ನೂರು ರೂಪಾಯಿ ಕ್ಯಾಡ್ರಿ.
ಈ ಶರ್ಟ್ ಬರೇ ನೂರು ರೂಪಾಯಿ ರೀ, ನೂರು ರೂಪಾಯಿ, ನೂರು ರೂಪಾಯಿ ಒಂದ್ ಶರ್ಟ್ ಬರೇ ಅಣ್ಣ.
ಈ ಚಡ್ಡಿ ನೋಡ್ರಲ್ಲ, ಈ ಚಡ್ಡಿ ಐವತ್ತು ರೂಪಾಯಿ ರೀ.
ಐವತ್ ರೂಪಾಯಿ ರೀ, ಬರೇ ಚಡ್ಡಿಗೆ ಐವತ್ ರೂಪಾಯಿ ರೀ, ಐವತ್ ರೂಪಾಯಿ ರೀ, ಐವತ್ ರೂಪಾಯಿ. ನೀವೇನಾರ ಈ ಚಡ್ಡಿ ಹೊಲ್ಸಾಕ್ ಹೋದ್ರ ಅರಿ
ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೀ.
ಐವತ್ ರೀ ಅಣ್ಣ ರೀ. ಇದನ್ನ ಹೊಲ್ಸಾಕ್ ಹೋದ್ರ ದೀಡ್ ನೂರ್ ರೂಪಾಯಿ ಬೀಳ್ತತ್ರಿ ನಿಮ್ಗ. ಅರಿಬಿಗೆನ ನೂರ್ ರೂಪಾಯಿ ತಗೋತಾರ್ರಿ, ಹೊಲ್ಯಾಕ ಐವತ್ ರೂಪಾಯಿ ತಗೋತಾರ. ಬರೇ ಐವತ್ ರೂಪಾಯಿದಾಗ ನಾವ್ ನಿಮ್ಗ್ ಕೊಡತ್ತವ್ರಿ. ತಗೋರಿ. ಆ ಬರ್ರಿ ಅಣ್ಣ, ಬರ್ರಿ ಅಣ್ಣ, ನೋಡ್ರಿ ಈ ಶರ್ಟ್ ಬರೇ ನೂರ್ ರೂಪಾಯಿ ರೀ. ಸಾವಿರ ರೂಪಾಯಿ ಶರ್ಟ್ ಬರೇ ನೂರ್ ರೂಪಾಯಿದಾಗ ಕೊಡತ್ತವ್ರಿ ನಿಮಗ. ಬರ್ರಿ ಆ ಬರ್ರಿ ಅಣ್ಣ, ಬರ್ರಿ ಅಣ್ಣ, ಬರೇ ಈ ಶರ್ಟ್ ನೂರ್ ರೂಪಾಯಿ ರೀ, ಈ ಶರ್ಟ್ ಐವತ್ ರೂಪಾಯಿ ರೀ. ಬರ್ರಿ ಅಣ್ಣ, ನೋಡ್ರಿ ಈ ಶರ್ಟ್ ನಿಮಗ್ ಬರೋಬ್ಬರ ಆಕತ್ ನೋಡ್ರಿ, ಬರೇ ನೂರ್ ರೂಪಾಯಿ.
ಏ ಕುತ್ತಿಗೆ ಇಸ್ಕೊಂಡೆ
ನಿಮಗ್ ಬರೋಬ್ಬರ ಸೈಜ್ ನೋಡತನ್ರಿ. ಏ ಅದ್ ಬರಲ್ ಬಿಡ್ಲಿ ಅವಂಗ. ಇದ್ ನೋಡ್ರಿ ಬರೇ ನೂರ್ ರೂಪಾಯಿ ರೀ. ಇದನ್ ನೀವು ಅಂಗಡಿಯಾಗ ತಗೊಳಕ್ ಹೋರ್ ಒಂದ್ ಸಾವಿರ ರೂಪಾಯಿ ಬೀಳ್ತದ್ರಿ ಇದಕ್ಕ. ಬರೇ ನಾವ್ ನೂರ್ ರೂಪಾಯಿದಾಗ ಕೊಡತ್ತೇವ್ರಿ.
ಮತ್ತ ಕಲಿ ಆಗೈತಲ್ವ?
ಏ ಹಂಗಾರಿ
ಅದ್ ಏನಾಗೈತ್ರಿ, ಅಂಗಡಿಯಾಗ ಇಟ್ಟು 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 ಹೊಲಸತೈತ್ರಿ ಅದ.
ಹಾ ಹೌದ್ ಹೌದ್.
ಏ ಬರೇ ಧೂಳ ರೀ, ಅದ್ ಜಾಡ್ಸಿರ್ ಹೊಕ್ಕತ್ರಿ ಅದ. ಧೂಳ್ ಜಾಡ್ಸಿರ್ ಹೊಕ್ಕತ್ರಿ.
ಈ ಸೀರಿದಾವಲ್ಲ, ಸೀರೆ ತೋರ್ಸ್.
ಏ ಸೀರೆ ಇದಾವ್ರಿ, ಸೀರೆ ನೋಡ್ರಿ, ಬರೇ ಐದ್ನೂರ್ ರೂಪಾಯಿ ಕ್ಯಾಡ್ರಿ, ಐದ್ನೂರ್ ರೂಪಾಯಿ ಕ್ಯಾಡ್ ಸಾಡಿ ರೀ, ನೋಡ್ಕೋರಿ.
ನೋಡ್ರಣ್ಣ, ಐದ್ನೂರು ರೂಪಾಯಿ ಕ್ಯಾರ
ಎಟ್ ಎಟ್ ಎಟ್
ಐದ್ನೂರ್ ರೂಪಾಯಿ ಕ್ಯಾಡ್ ಸಾಡಿ ರೀ,
ರೀ.
ಐದ್ನೂರು ರೂಪಾಯಿ ಜೋಡಿ.
ಜೋಡಿ ರೀ.
ಹಾ ಅದ್ ತೋ ಹಿಡ್ಕೊ, ಮತ್ತೆ ಮತ್ತೆ ಬೇರೆ ಯಾವ್ದ ತೋರ್ಸ್.
ನೋಡ್ರಿ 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 ನೋಡ್ರಿ, ಐದ್ನೂರ್ ರೂಪಾಯಿ ಎರಡು ಸಾಡಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಅದಾವ ನೋಡ್ರಿ, ಇಲ್ಲಿ ಹಾಕ್ಯಾವ ನೋಡ್ರಿ, ಇಲ್ಲಿ ಹಾಕ್ಯಾವ ನೋಡ್ರಿ. ನೋಡ್ರಿ ಅಣ್ಣ, ನೋಡ್ರಿ.
ನೋಡ್ರಣ್ಣ,
ಯಾಕ್ರಿ ಯಾವ ಮನಸ್ಸಿಗೆ ಬರುವಲ್ರಿ?
ನೋಡಣ
ಏ ತಡಿ ತಡಿ ತಡಿ. ಹಾ
ನೋಡಣ,
ನಾನು ಹೆಂಡತಿ ಬೆಳಗದಾಳ, ಅಕ್ಕಿ ಕರಿಸೀರಿ ಮಸ್ತ.
ತಗೋರಿ ತಗೋರಿ ಅಣ್ಣ, ಚಂದ ಕಾಂತ ತಗೋರಿ, ಬೆಳಗ್ಗೆದ್ದಾವ್ರಿ ಚಂದ ಕಾಂತತ್ರಿ ಸೀರೆ ರೀ.
ಹಾ ನನ್ನ ಏನಂತ
ಇದು ಹೊಳ್ಯಾಕ ನೋಡಿ ಅಂದ.
ಇದು ಮಸ್ತ್ ಐತಲ್ವ?
ಐದ್ನೂರ್ ರೂಪಾಯಿ ಎರಡು ಸಾಡಿ ರೀ. ಯಾರು ಕೊಡ್ತಾರ್ರಿ?
ಐದ್ನೂರು ರೂಪಾಯಿ ಕೇಳ. ಯಾವ ಕೊಂಡ್ಬಿಡು.
ಅಂಗಡಿಯಾಗ ತಗೊಳಕ್ ಹೋದ್ರ ಎರಡ್ ಸಾವಿರ ರೂಪಾಯಿ ಒಂದ್ ಸಾಡಿ ಹೇಳ್ತಾರ ನಿಮಗ್. ನಾವು ನಿಮಗ್ ಐದ್ನೂರ್ ರೂಪಾಯಿ ಎರಡು ಸಾಡಿ ಕೊಡತ್ತವ್ರಿ. ಬರ್ರಿ ಅಣ್ಣ, ಬರ್ರಿ ಅಣ್ಣ, ಬರ್ರಿ ಅಣ್ಣ, ಮಾಲ್ ಖಾಲಿ, ಮಾಲ್ ಖಾಲಿ.
ಹಪ್ಪ ಪ್ಲೇಟ್, ಹಪ್ಪ ಪ್ಲೇಟ್, ಹಪ್ಪ ಪ್ಲೇಟ್.
ಏ ತಗೋಲಿ, ಐದ್ನೂರ್ ರೂಪಾಯಿ ಇಸ್ಕೋ ಅವ್ರ ಕಡೆದ, ಐದ್ನೂರ್ ರೂಪಾಯಿ ಇಸ್ಕೋ. ಹಾ ಏ ಬರ್ರಿ ಅಣ್ಣ, ಬರ್ರಿ ಅಣ್ಣ, ಐದ್ನೂರ್ ರೂಪಾಯಿ ಎರಡು ಸಾಡಿ ರೀ. ಶರ್ಟ್ ನೂರ್ ರೂಪಾಯಿ ರೀ, ಬರೇ ನೂರ್ ರೂಪಾಯಿ ರೀ.
ಏ ಸೋಮಣ್ಣ ಇಲ್ಲೇ ಬಂದಿ?
ಶರ್ಟ್ ಐವತ್ ರೂಪಾಯಿ ರೀ.
ನೀನು ಸೀರೆ ತಗೊಂಡಿ?
ಏ ನಾನು ಹೆಂಡತಿ ಯಾರು ಸೀರೆ ತಗೊಂಡೆ.
ಅಣ್ಣ ಈ ಲುಂಗಿ ಮೂವತ್ ರೂಪಾಯಿ ರೀ, ಬರೇ ಮೂವತ್ ರೂಪಾಯಿ ರೀ.
ಹಾ
ಬರೇ ಮೂವತ್ತ.
ಮೂವತ್ತು ರೂಪಾಯಿ?
ಮೂವತ್ ರೂಪಾಯಿ ಲುಂಗಿ ರೀ.
ಏ ಬ್ಯಾ ಬಿಡಪ್ಪ, ಸ್ವಾಮಿಗಳು ಹಾಕೋಣ ಹಾಕತ್.
ಇದನ್ನ ತಗೊಂಡ
ಅಣ್ಣ ಸೀರ್ ಬೇಕಾರೆ ಸೀರ್ ಇದಾವ್ರಿ, ಅಂಗಿ ಬೇಕಾರೆ ಅಂಗಿ ಇದಾವ್ರಿ, ಚಡ್ಡಿ ಬೇಕಾರೆ ಚಡ್ಡಿ ಇದಾವ್ರಿ, ನಿಕ್ಕರ್ ಬೇಕಾರೆ ನಿಕ್ಕರ್ ಇದಾವ್ರಿ. ಯಾವ ಬೇಕಾ ಅವ್ನ್ ತಗೋರಿ.
ಹೆಂಗ?
ಐದು ನೂರು ರೂಪಾಯಿ ಎರಡು ಸಾಡಿ ರೀ.
ಅಲ್ವಾ ಚಡ್ಡಿ
ಹೇಳ್ರಪ್ಪ.
ಹಾ ಐವತ್ತು ರೂಪಾಯಿ ರೀ ಚಡ್ಡಿ ರೀ, ದೊಡ್ಡ ಚಡ್ಡಿ ರೀ.
ಚಡ್ಡಿ ತುಟ್ಟಿ ಹಾಕವು. ಅಯ್ಯೋ
ನೀವು ಒಂದ್ ಚಡ್ಡಿ ತಗೊಂಡ್ರೆ ಮನೆ ಮಂದೆಲ್ಲ ಹಾಕೋಬಹುದ್ರಿ, ಅಂತ ಚಡ್ಡಿ ಇದಾವ್ರಿ ನಮ್ ಕಡೆ.
ಏ ಹೆಂಗ್ ಸೀರೆ ಹೆಂಗ್ ಹೇಳಿದ್ಯಾ?
ಐದು ನೂರು ರೂಪಾಯಿ ಎರಡು ಸಾಡಿ ರೀ, ನೂರ್ ರೂಪಾಯಿ ಒಂದ್ ಶರ್ಟ್ ರೀ, ಐವತ್ತು ರೂಪಾಯಿ ಒಂದ್ ಚಡ್ಡಿ ರೀ.
ಏ ಸೀರೆ ಸೀರೆ ಏ ಸೀರೆ ಮಸ್ತ್ ಅದಾವ.
ಐದ್ನೂರು ರೂಪಾಯಿ ಕೊಟ್ಟು ತಗೊಂಡಿನಿ. ಏ ನಾಲ್ಕನೂರು ರೂಪಾಯಿ ಯಾರು ಕೊಡ್ತಾರ?
ಏ ಏನ್ರಿ ಅಣ್ಣ ಯಾಕ್ ಮಾತಾಡ್ತೀರಿ? ಅಂಗಡ್ಯಾಗ ಹೋಗಿ ಕೇಳ್ರ ಅವನ, ಅಂಗಡ್ಯಾಗ ಹೋಗಿ ಕೇಳ್ರ ಅವನ.
ಎರಡು ಚಡ್ಡಿ ನೋಡ್ದ ಹೆಂಗೈತಿ?
ಅಲೇ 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 ಚಡ್ಡಿ ಮಸ್ತ್ ಐತಿ ಕರೆ. ಈಗ ರೊಕ್ಕ ಎಲ್ಲಿ ಬಿಡಿ ರೊಕ್ಕ.
ನೋಡ್ರಣ್ಣ,
ನೀ ಕಾಟನ್ ಸೀರೆ ಇದ್ರಕೊಂಡ ನಮ್ಮ ಅವ್ವ ಕಾಟನ್ ಸೀರೆ ಭಾಳ ಇಷ್ಟ.
ಕಾಟನ್ ಸಿಡಿ ರೀ. ಆ ಇಲ್ಲೇ ತೋರಿ, ಇಲ್ಲೇ ನೋಡ್ರಿ,
ಹಾ
ಏ ನೀನು ಮಸ್ತ್ ಚಾಯ್ಸ್ ಮಾಡವ ಮತ್ತ.
ಏ ನಮ್ಮ ಅವ್ವ ಬೇಕಾಗಿದ್ದು ಮತ್ ಮುದ್ಕ್ಯಾರ ಅಂತ ಉಡ್ತಾರ ಹೇಳು.
ಹೌದ
ನೀನು ಹುಡುಕಿದಿಲ್ಲ ನೀನು.
ಅದ್ರ ಐತಿ ಬೆಳಗದಾಗ ಅದಕ್ಕೆ ಕರ್ಗ ಸೀರೆ
ಐದ್ನೂರು ರೂಪಾಯಿ ಕೇಳ್ರಿ
ಏ ಕಮ್ಮಿ ಮಾಡು, ಕಮ್ಮಿ ಮಾಡು ಅಂತ ಹೇಳ.
ಏ ಏನ್ರಿ ಐದ್ನೂರ್ ರೂಪಾಯಿ ಏನ್ ಬರ್ತೈತ್ರಿ ಈಗ?
ಫಿಕ್ಸ್ ರೇಟ್ ಇರ್ತಾವ, ಫಿಕ್ಸ್ ರೇಟ್ ಹಂಗೆಲ್ಲ ಬಿಟ್ಟು ಕೊಡ್ಸಾರ್ದಿಲ್ಲ ಅವ್ರ.
ಅಣ್ಣ. ಫಿಕ್ಸ್ ರೇಟ್ ಇರ್ತಾವ್ರಿ, ಬಿಟ್ ಕೊಡಾಕ್ ಬರುದಿಲ್ರಿ ಹಂಗ.
ಚಲೋ ಅದಲ್ಲಪ್ಪ ಮತ್ತ.
ಚೆಕ್ ಮಾಡ್ಕೋರಿ, ಚೆಕ್ ಮಾಡ್ಕೋರಿ, ಚೆಕ್ ಮಾಡ್ಕೋರಿ.
ಏ ಏನ್
ನೋಡು ಮರ ರೊಕ್ಕ ಕೊಡು
ನೀ ಕೊಟ್ಟಿಯ?
ಕೊಟ್ರ ಪುನಃ
ರೊಕ್ಕ ಇಸ್ಕೋದ್
ಈ ನಾಳೆ ಕೊಟ್ಟನ ಇಲ್ಲ
ಏ ಏನಪ್ಪ ನೀ?
ಅಣ್ಣ ರೀ. ಒಂದ ಊರಾಗ ಮಾರಂಗಿಲ್ರಿ ನಾವ. ಇವತ್ ಇಲ್ಲಿ ಮಾರಿದ್ವು ಅಂದ್ರ ನಾಳೆ ಬೇರೆ ಊರಾಗ ಮಾರ್ತಾವ್ರಿ.
ತೋಡ್ಪ, ಯಾರದು ಬಂದ್ರ ನೋಡ.
ನೋಡ್ಕೋರಿ. ಆ ಬರ್ಯಾನ ಬರ್ಯಾನ ಬರ್ಯಾನ, ಮಾಲ್ ಖಾಲಿ, ಮಾಲ್ ಖಾಲಿ.
ಬಾರ ಹೋಗುಂಬ ಮನೆ ಹೋಗೋಣ. ನಾನು ಹೆಂಡತಿಗೆ ಎರಡು ಸೀರೆ ಚಂದ ಸಿಕ್ಕು ನೋಡಪ್ಪ ಇದ್ದೆ.
ನಮ್ಮ ಅವ್ವಾರೇನು ಭಾರಿ ಸಿಕ್ಕು ನಮ್ಮ ಅವ್ವ.
ಚೀಪ್ ಅಂಡ್ ಬೆಸ್ಟ್ ಸೀರೆ.
ಹಾ ಭಾರಿ ಸವಿ ಸಿಕ್ಕುಲ.
ನಾನು ಹೆಂಡತಿ ಫುಲ್ ಖುಷಿ ಕಳೆ.
ಹಾ
ಇಬ್ರು ಕೂಡ ಕುಂತಾರ ಇವ್ರು ಇಲ್ಲಿ.
ಏನ್ ನಮ್ ಬಗಲಾಗ ಕುಂತಾರ ನೋಡ್ದ ನೀನ್ ಹೆಂತದು ನಮ್ಮ ಅವನ ಮೇಲೆ.
ಹೌದಾ?
ಏನ್ ನಡಿ ನಡಿ ಎಲ್ಲ ತೋರಿಸ್ಬಿಡು ಬಾ.
ಏ ಅಜ್ಜ ತೋರಿಸ್ಬಿಡು ನಡಿ, ಇಬ್ರು ಫುಲ್ ಖುಷಿ ಆಕಾರ ಮತ್ತ. ಏ ಇಲ್ಲಿದ್ದೀನಿ.
ಯಾವ ಸೀರಿ
ಯಾರು ಸೀರೆ ತಗೊಂಬಂದ ನಿನಗ? ಈಗ
ಸುರಾ ನಂಗ್ ಗೊತ್ತೈತ್, ಹೋಗ್ ಮನ್ಯಾಗಿನ್ ತಗೊಂಡ್ ಬಂದ್ ಹೇಳಾಕತ್ತ ಇವ್ ನನ್ನ ಸಾರಿ.
ಏ ಮನ್ಯಾನು ಇದೇನಪ್ಪ ಹುಚ್ಚುಗಳು ಕಾಣ್ತದಪ್ಪ ಇದ.
ಚಲೋದಲ್ಲವೇ ಸೀರೆ?
ಮನ್ಯಾನು ಅಂತಾಳ ಸೋಮ, ಮನ್ಯಾನು ಸೀರೆ ತಂದಿ ಅಂತಾಳ.
ಅದ ಸರಿಯೇ, ಅದ ಸರಿಯೇ.
ತಗೋ ತಗೋ, ನಾ ಹೊಸ ತಂದ್ರ ಅಂಗಡಿಯಾಗ ಇವನ್ನ
ಮತ್ ಈಗ
ಏನ್ ಬಿ ಹೆಂಗದ ಅವನು ಹೇಳವಲ್ಲಿಲ್ಲ.
ಕ್ಯಾರಿ ಬ್ಯಾಗ್ ಇಲ್ಲ ಏನಿಲ್ಲ.
ಕ್ಯಾರಿ ಬ್ಯಾಗ್ ಅಂತಂದ್ರ ಕ್ಯಾರಿ ಬ್ಯಾಗ್ ಸಿಗುದಿಲ್ಲ ತಗೋ. ಅಲ್ಲಿ ಗಾಡ್ಯಾಗ ಗಾಡ್ಯಾಗ ಮಾರ್ತಿರ್ತಾರ ಅವ.
ಅಲ್ಲ ಈ ಏನಂದಿ ಈ ಸಾಡಿ
ಹಾ ಅಂಗಡ್ಯಾಗ ಅಂಗಡ್ಯಾಗಲ್ಲ ಗಾಡ್ಯಾಗ ತೊಗೊಂಬಂದ್ರ, ಗಾಡ್ಯಾಗ ಮಾರಾಕ್ ಬಂದಿದ್ದು ಅಲ್ಲಿ ತೊಗೊಂಬಂದ.
ಏನ್ ಗಂಡ ಹೆಂಡತಿ ನಿಮ್ದ ಕೇಳ್ದ ನಮ್ಮ ಅವ್ವ ನಾವು ನೋಟ್ ಮಾತಾಡ್ತಾ ಸುಮ್ಮಿರ್ತೀರಿ. ಯಾವ ಸೀರೆ ಹಂಗದ ಹೇಳ.
ಅಲ್ಲ ಈ ಸೀರ್ ನಾನು ನನ ಇವ.
ಹಾ ನೀನ್ ಅವನ ಏನ್ ಹೇಳ್ತಿ?
ಏ ಇವ್ ಏನ್ ಇಬ್ರು ಕುಡ್ದಾರ ನೀವು ಬೆಳಿಗ್ಗೆ ಬೆಳಿಗ್ಗೆ?
ಒಳಗಿನ್ ತಗೊಂಡ್ ಬಂದೇನಿ ನೋಡಣ, ಈ ಸೀರೆ ನಂದ ಐತಿ.
ಏ ತಂಗಿ ಹಂಗಲ್ಲ, ಇದು ಬೆಳಿಗ್ಗೆ ಏನ ಅನಾಥ ಆಶ್ರಮದಾಗ ಬಂದಿದ್ರಲ್ಲ ಯವ್ವ, ಅರಿಬಿ ಕೊಡ್ರಿ, ಅಕ್ಕಿ ಕೊಡ್ರಿ, ರೊಕ್ಕ ಕೊಡ್ರಿ ಅಂತ ಹೇಳಿ ನಾನೇ ಕೊಟ್ಟೆ ನಮ್ ಸೀರೆ.
ಹಾ
ಹಾ ಇಲ್ಲ ಅಣ್ಣ, ಈ ಸೀರೆ ನಾನ ಕೊಟ್ಟೇನ್ ಬೆಳಿಗ್ಗೆ.
ಹಾ
ಏನೇನ ತಡಿ ತಡಿ ತಡಿ,
ನನ್ನೂ ಇವ್ ಸೀರೆ
ಈ ಸೀರೆ ನಿಂದ ಇದ?
ಇದ್ ನೋಡ್ರಿ, ಪಂಚಮಿಗೆ ನಮ್ಮ ಅವ್ವ ಕೊಟ್ಟಿದ್ ಸೀರೆ ಇದ.
ಯಪ್ಪ
ಇದು ಹೊಲಸಾಗಿತ್ತ ಅಟ್ಟ, ಹಂಗಾರ ವಾಶ್ ಮಾಡ್ಯಾರ ಅವ್ರು.
ಇವ್ ಸೀರೆ ನಾನು ಯಪ್ಪ ಇವ.
ಏ ನೀನ್ ಅವ್ನ್ ಚಲೋದ್ ಮೇಲೆ ನೋಡ ಕಣ್ ಎದಾಗ ನೋಡಿ ನೀನು.
ಇಲ್ಲಪ್ಪ.
ಏ ಅಣ್ಣ, ಈ ಸೀರಿ ಪಂಚಮಿಗ್ ನಮ್ಮ ಅವ್ವ ಕೊಡ್ಸಿಳು, ಎರಡ್ ಮೂರ್ ಸಲ ಉಟ್ಕೊಂಡ್ ಬಾಳ್ ನೋಡ ಒಂಥರ ಆಗೈತ ನಾ ಕೊಟ್ಟ ಬಿಟ್ಟೆನ ಅನಾಥಾಶ್ರಮದವ್ರಗ.
ಇವು ಅನಾಥಾಶ್ರಮಕ್ಕೆ ಬಂದ ಬಂದವ್ರ ಕೈಯಾಗ ಕೊಟ್ಟಿದ್ದು ನೀವು.
ಈ ಬಾಲ್ಯ
ಗಾಡಿ ತಗೊಂಡ್ ಬಂದಿರು ಅವ್ರ, ಅವ್ರ ಕೊಟ್ ಬಿಟ್ಟೇನ.
ಹ್ಮ್
ಈ ಬಾಲ್ಯ ಒಂದಿಟ್ಟ
ಇದು ಇದೇನು ಯಾವ ಫರ್ಕ್ ಆಗೈತೆ ಅದು ಅಂದ್ರೆ ಇವರು ಅನಾಥಾಶ್ರಮ ಹೆಸರು ಹೇಳ್ಕೊಂಡು ಅರಿವಿ ಹೋಗಿ ಎಲ್ಲ ವಾಶ್ ಮಾಡ್ಕೊಂಡು ಮಾರೋ ಮಕ್ಕಳವ್ರು.
ಏನು ಇದು ಗೋಲ್ಮಾಲ್ ಇದ. ಅನಾಥಾಶ್ರಮ ಅಂತ ಹೇಳಿ ಬಂದ್ ಹರಿಯಾಗದ್ ಬಂದ್ ನಾವೆಲ್ಲ ಬಂದ್ ಸೀರೆ ಇಸ್ಕೊಂಡು ಹೋಗಿರ್ಬೇಕವ್ರ.
ಹ್ಮ್ ಇವು ಪುಣ್ಯಕ್ಕ ಇವ ಸೀರೆ ಬಂದಾವ ಇವ್ರಿಗೆ. ತಪ್ಪ ಅವ್ರದಲ್ಲದು, ಗಪ್ಪ ನಿಂಗೆ ಗೊತ್ತಾತಿ. ಇವ್ರಿಗೆ ಏನ್ರ ಹೇಳ್ ಕ್ಯಾಸ ಹೋಗ್ಬಿಡ್ ನೀನು ಅಲ್ಲಿ ಹೋಗ್ ನೀ.
ಹ್ಮ್ ಮುರುಗಾಳಿ ಅಂತ ಮೋಸ ಮಾಡ್ಯಾನ ನೋಡು.
ಇನ್ನ ಖಾಲಿ ಆಗೋ ಮಟ್ಟ ಮಾರ್ತಾರ ಅಲ್ಲೇ ಗುಡಿ ಮುಂದವ್ರ. ಪಾಣಿ ಹೋಗೋಣ, ಅಲ್ಲಿ ಹೋಗೋಣ ನಡೀನಿ.
ಅಲ್ಲೇ ಹೋಗು ನಂದಿ
ಈ ಸೀರೆ ತಗೊಂಡು ಏನ್ ಮಾಡೋಣ
ಯವ್ವ ಖರೇನ.
ಅಲ್ಲ ಕರಿಯನಪ್ಪ, ನಾ ತಾಗಲಿ ಅಂದ ಅವ್ರಿಗೆ ಎಲ್ಲ ಯಾಕೋ ನೀವು ಒಂದ್ ಲಪ್ಪಂಗಳ ಕಾಣ್ತೀರ ಅಂತ ಅಂದೆ ನಾ ಮಾತ.
ಕೊಡ ಇಲ್ಲಿ
ಈಗ ಒಂದ್ ಕೆಲಸ ಮಾಡೋಣ, ನಾಲ್ಕು ಮಂದಿ ಹೋಗೋಣ,
ಹ್ಮ್
ಸಿಗವ ಒಂದ್ ಕೆಲಸ ಮಾಡು, ಅಲ್ಲೇ ಗುಡಿ ಗುಡಿಗೆ ಹೋಗೋಣ ನಡೀರಿ.
ಅಲ್ಲೇ ಗುಡಿ ಅಲ್ಲೇ ಗುಡಿ ಅಂತೇಳಿ ಮಾರಾತಾರ ಅವ್ರ.
ಹಿಡ್ಕೋರಿ ಎಲ್ಲಾರು ಒಂದೊಂದು ಹಿಡ್ಕೋರಿ, ನೀವ ತಗೋರ ಅದ್ರಾಗ ಹೇಳ್ತಾನ.
ಹೋಗುಣ್ರಿ. ಹಾ
ನನ್ನ ಸೀರೆ ಇವ.
ಬಾ ಬಾಣಿ ಹೇಳ್ತಾನ ಬಾಣಿ
ಇವು ಸೀರೆ ತಗೊಂಡ್ ಕಾರ
ಚಲೋ ಮಡಿಚು ಹೇಳ್ತಾನ
ತಡಿ, ಅವ್ರ ಅವ್ರ ಹೇಳ್ತಾನ ಅವ್ರಿಗೆ. ಬರ್ರಿ ಹೋಗೋಣ ಬಾ ಇದ್ದವ.
ಬರ್ರಿ.
ಬಾಯಿ ಹೇಳ್ತಾನ ನಡಿ.
ಏ ತಗೋರ ಗಾಡಿ ಹತ್ವಾ.
ಗಾಡಿ ಯಾಕ?
ಗಾಡಿ ಮೇಲೆ ಯಾಕ?
ಗಾಡಿ ಯಾಕಂತಂದ್ರ ಅಲ್ಲ ಏನ್ ಇದ ಊರ ಮಾರ್ತಾರ ಅವ್ರ ಸೀರೆ. ಏ ಸಿಗವಾ ಇದ ಊರಾಗ ಮಾರೋದಿಲ್ಲ ಸೀರೆ ಅವ್ರು, ಇಲ್ಲೇ ಮೋಸ ಮಾಡಿ ಇಲ್ಲೇ ಇದ ಊರಾಗ ಸೀರೆ ಮಾರ್ತಾರ.
ಮತ್ ಎಲ್ಲಿದಾರ ಅವ್ರ?
ಅವ್ರು ಬ್ಯಾರೆ ಊರಾಗ ಮಾರ್ತಾರ. ಬಾನಿ ನಾವ್ ಎಲ್ಲ ಹೇಳ್ತು ಕರ್ಕೊಂಡ್ ಹೋಗ್ತು.
ಆ ಬರಿಯಣ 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 ಎಪ್ಪತ್ತೈದು ರೂಪಾಯಿ ನೋಡ್ರಿ ಬನೇನ್ ಇದು ಬನೇನ್ ಎಪ್ಪತ್ತೈದು ರೂಪಾಯಿ. ಬರಿಯಣ ತಗೋಬರ್ರಿ, ನಿಂತ್ ನೋಡ್ರಿ ಅಲ್ರಿ, ಬರ್ರಿ ತಗೋಬರ್ರಿ. ಎಪ್ಪತ್ತೈದು ರೂಪಾಯಿ ಬರೇ ಎಪ್ಪತ್ತೈದು ರೂಪಾಯಿ ರೀ, ಎಪ್ಪತ್ತೈದು ರೂಪಾಯಿ ರೀ. ಅಲ್ಲ ಚಲೋ ಐತಂದ್ರ ಅಲ್ರಿ, ತಗೋಬೇಕ್ರಿ. ಎಪ್ಪತ್ತೈದು ರೂಪಾಯಿ ರೀ.
ಅಲ್ಲಿ ನೋಡ ಅಲ್ಲಿ ನೋಡ ಅಲ್ಲಿ ಗಾಡಿ ಅಲ್ಲಿ ಐತೆ.
ಅಲ್ಲಿ ಕೂತಾರ ನೋಡ್ದ.
ಹಾ ಗಾಡಿ ಗಾಡಿ ಅಲ್ಲಿ ಐತೆ. ಏನ ಬಾನಿ ಹೇಳ್ದ ಹೇಳ್ತಾನ.
ಹಾ ನೀವ ಇಲ್ಲೇ ಇರಿ,
ಇವ್ರನ್ನ ಇವ್ರನ್ನ ಇಲ್ಲೇ ನಿಂದ್ರಸೋಣ. ಒಂದು ನಿಮಿಷ ಎರಡು ಹೋಗಿ ಬಂದ್ಬಿಡ್ರ ನೀವು.
ನಾವ್ ಒಟ್ಟ ಮುಂದೆ ಕೂಡ ಆಮ್ಯಾಗ ಕೈ ಮಾಡ್ತಾವ ಬರ್ರಿ ಅಂತ್ರಿ ನೀವು. ಏ ಫಿಕ್ಸ್ ರೇಟ್ ನಮ್ಮ
ಏನ್ರಿ ಅಣ್ಣ ಫಿಕ್ಸ್ ರೇಟ್ ರೀ, ಎಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ರೂಪಾಯಿ. ಬರ್ರಿ ಅಣ್ಣ ಬರ್ರಿ ಅಣ್ಣ ಬರ್ರಿ ಏ ಬರ್ರಿ ಅಣ್ಣ ಬರ್ರಿ.
ಹಾ ಹಾ ಬಂದೀವ್ ಬಂದೀವಪ್ಪ.
ಯಾಕ್ರಿ ಅಣ್ಣ ಮತ್ ಬಂದ್ರಿ ಮತ್?
ಏ ಅವು ಸೀರಿಯಲ್ ಓದಿದ್ವಲ್ಲ, ನನ್ ಹೆಂಡತಿ ಬಾಳ ಅಂದ್ರೆ ಬಾಳ ಇಷ್ಟಪಟ್ಟು.
ನೋಡ್ರಿ ಏ ನಮ್ ಕಡೆ ಮಾಲ್ ಏಕ್ ನಂಬರ್ ರೀ, ಏಕ್ ನಂಬರ್ ಮಾಲ.
ಮತ್ ಇವ್ರ ಅವ್ವ ಅಂತೂ ಕಾಲ ಅಂದ್ರ ಬಾಳ ಏನಾತಕಿಗೆ ಭಾರಿ ಅನ್ನತ್ತಲ್ಲ.
ಬಾರಿ ಬಾರಿ ಅನ್ನತ್ತಾಳ.
ಅವರ ಬರ್ತಾವಂದ್ರಿ ಇಲ್ಲಿ ಮತ್ತ ಅಂದ್ರೆ ಇನ್ಯಾಡ್ ಸೀರೆ ಇನ್ಯಾಡ್ ಸೀರೆ.
ಏ ಕರ್ಕೊಂಬರ್ರಿ ಕರ್ಕೊಂಬರ್ರಿ ಅಣ್ಣ, ಏಕ್ ನಂಬರ್ ಮಾಲ್ ರೀ, ಏಕ್ ನಂಬರ್ ಮಾಲ್.
ಹ್ಮ್ ಹಾ
I
ನಾನು ಒಂದ್ ಇನ್ನೆರಡು ಸೀರ್ಬೇಕು ಯಾವ
ಏ ನಾನು
ರಗಡದಾವ್ ರಗಡದಾವ್ರಿ ಸೀರೆ ಬೇಕಾದಷ್ಟು ಅದಾವ್ರಿ. ಕರಿ ಅಲ್ಲಿ ಮತ್ತೆ ಕರ್ಕೊಂಡ್ ಬಂದಾರ ಅನ್ನೋದ್ರ ಎಲ್ಲಿದಾರ ಅವ್ರಿ?
ನೋಡು ರಗಡ್ದವ್ ಬರ್ತಾರ ಬರ್ತಾರ ಇಲ್ಲೇ ಅದಾರ. ಕರಿ ಕರಿಪ.
ಯಾವ ಏ ಯಾವ
ಕರೀರಿ ಕರಿ ಕರೀರಿ.
ಏ ಬಾರ ಇಲ್ಲಿ.
ಅಲ್ಲ ನಾ ಐದು ನೂರು ರೂಪಾಯಿ ಎರಡು ಸಾಡಿ ಯಾರು ಕೊಡ್ತಾರ ಹೇಳ್ರಿ ನೋಡೋಣ.
ಯಾವ ಕೊಡ್ತಾರ್ರಿ?
ಹಾ
ಯಾವಾಗ ಉಚ್ಚರಾಯ ಕಡ್ದತಿ ಕೊಡಾಕ.
ಏ
ಬಾ ಬೇ.
ಎಷ್ಟಕ್ಕ ಅಣ್ಣ ಸೀರಿದ?
ತುಮಸ
ಏ ಅಣ್ಣ,
ಗಂಟು ಮೂಟೆ ಕಟ್ಟಬೇಕಾಗಿ ಬಂತು.
ಏ ಗಂಟೆ ಮುಟ್ಟೆ ಕಟ್ಟಬೇಡ. ಈ ಸೀರೆ ಹಂಗ
ಎಷ್ಟಕ್ಕೆ ನಿನಗ ಹಳೆ ಸೀರೆ ಕೊಡ ಬಂದ ಹೇಳ್ಯಾರ, ಬಾ ಲಪ್ಪಂಗದಿ ಅಂತ ಹೇಳಿ ನಿನಗ. ಆ ಇಂತ ವ್ಯವಹಾರ ಮಾಡತ್ತಿಲ್ಲ ಲುಚ್ಚಾಣಿ ನೋಡವನ್ನ.
ಇವನು ಮಕ ನೋಡಿದವ್ರ ಗೊತ್ತಾಗಲ್ಲ ನನಗ. ಇವ್ನು ಇವ್ನ ಮಕ ನೋಡಿದಾಗ ಗೊತ್ತಾಗಲ್ಲ ನಿನಗೆ.
ನಾ ಕೇಳಿದೇನಿಲ್ಲ, ಎದಕ್ ಸೀರಿ ಒಯ್ಯತ್ತೀರಿ ಅನಾಥಾಶ್ರಮಕ್ಕೆ ಸೀರಿ ಯಾಕಂತ ಕೇಳಿದ್ರೆ ಏನ್ ಹೇಳಿರಿ?
ಅನಾಥ
ಸೀರೆ ಎಲ್ಲಿಯೂ ತಂದಿಲ್ಲ ಅವನು. ಕರೆಕ್ಟ್ ಹೇಳ ಮಗನ, ಇಲ್ಲ ಅವ್ರು ಬುದ್ಧಿ ಬಿಡ್ತಾನ ನೋಡ ಮತ್ತ. ಕರೆಕ್ಟ್ ಹೇಳ.
ಈ ಸೀರಿ ನಮ್ ಖರ್ಚನ್ ತಗೊಂಡ್ ಬಂದ್ ನಾ ಮತ್ತ ನನ್ ಗಂಡನ್ಗನ ಐದ್ನೂರ್ ರೂಪಾಯಿಗೆ ಎರಡ್ ಕೊಡತಿ.
ಇವತ್ ಬೆಳಿಗ್ಗೆ ಏನೇನ ಅಂದಿಮ?
ಅನಾಥ ಆಶ್ರಮಕ್ಕ ಬೇಕ ಸೀರೆ ಎಲ್ಲಿ ಪಾಪ ಅಂತ ಇಂತ ಇರ್ತಾವಂತ ಎಲ್ಲ ಹೇಳ್ದೆ.
ಹಾ,
ನನಗೆ ಬಾಳೆಹಣ್ಣು ಮಕ ನೋಡಿದ್ರೆ ಗೊತ್ತಾತಿ.
ಫೋರ್ ಟ್ವೆಂಟಿ ಮಕ ಐತದ.
ಹಾ ಅಂತ ವಾಲ್ಯಲ್ಲ ಎಳ್ಕೊಂಡು ಬಾಯಿಲಿ ಕಡೆ ಅವನ್ನ.
ನಾ ಕೇಳಿದೆ ಅನಾಥಾಶ್ರಮ್ಗೆ ಸೀರಿ ಯಾಕೆ ಒಯ್ಯತ್ತೀರಿ ಅಂತ ಕೇಸ್.
ಓ ಅದಕ್ಕ ಇವು ಈ ಚಡ್ಡಿ ನೋಡಿ, ಇವನ್ನೆಲ್ಲ ಚಡ್ಡಿ ಎಲ್ಲ ಹಾಕೊಂಡ್ ಬಿಟ್ಟದ್ದು ಇವ ಚಡ್ಡಿ.
ಹಾ
ಮತ್ತೇನಪ್ಪ ಮುಂದಿನ ಚಡ್ಡಿ ಇದನ್ನ ಎಟ್ಟಕ್ ಮಾರತಿಲ್ಲ? ಇದು ಎಟ್ಟಕ್ಕ?
ಎಪ್ಪತ್ತೈದು
ಎಪ್ಪತ್ತೈದ ಕೊಡ ಅವನೊಂದು ಕೊಡ ಅವ್ನು ಹೇಳ್ತಾನ.
ಎಪ್ಪತ್ತೈದು ರೀ.
ಮತ್ತ ಇಲ್ಲಿ ಹೌದ್
ಅವನ್ ಇಷ್ಟ ಹೇಳ್ಕೊಡ್ ಬಾ, ಇಷ್ಟ ಬೈಕ್
ಅಲ್ಲ
ಹೌದ ಇಲ್ಲೇ ಗಾವ ಬಲ್ಪ.
ಅವನ.
ಅಮ್ಮ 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 ಬ್ಯಾಡ.
ಏ ಗಿಡ್ಡನು ತೋ, ಇವನು ತೋ ಗಿಡ್ಡ.
ಏ ಅಣ್ಣ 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 ಬ್ಯಾಡ.
ನೀನು ಹೇಳಿಲ್ಲಪ್ಪ ಘರ್ಯಾಗ.
ಕಿಸ್ಕ ಆಗ್ಬಿಡ್ರಿ, ಅವ್ರ ಕಿಸ್ವ ಆಗ್ಬಿಡ್ರಿ. ಯಾಕೆ ಚಂದ ದುಡ್ಕೊಂಡ್ ತಿನ್ನಾಕ್ ಬರ್ಲ. ಇನ್ನೊಂದು ಕೊಡು, ಇನ್ನೊಂದು ಕೊಡ. ಈ ಕರ್ಗೆ ಇಡ್ಗೆ ಅನ್ನೊಂದು ಕೊಡು. ಬಾ ಅಲ್ಲೇ ಕರ್ಗೆ ಇಡ್ಗೆ ಐತಿ ಬರ್ರಿ.
ಬೈ ಎತ್ ಬೈ
ಏಯ್ ಕರ್ಗೆ ಇಡ್ಗೆ ಬಾಯ್.
ಅಣ್ಣ ಬಡಿಬೇಡ್ರಿ.
ಅಲ್ಲರ್ಲೆ ಬಡಿದ್ರು ಬಿಡಿ, ಕೈ ಬಿಡ. ಅಲ್ಲಿ ಚಂದಾಗ ದುಡ್ಕೊಂಡ್ ತಿನ್ನೋದ್ ಬಿಟ್ಟ ಎಲ್ಲಾರು ಗುಂಡಿ ಕೆಲ್ಸಕ್ಕೆ ಹೋದ್ರೆ ಅಂದ್ರೆ ಐದು ನೂರು ರೂಪಾಯಿ ಕೊಡ್ತಾರೆ ಕೈಯಾಗ. ಚಂದಾಗ ದುಡ್ಕೊಂಡ್ ತಿನ್ರಿ. ಏನ್ರಿ ಅನಾಥಾಶ್ರಮ ಹೆಸರು ಹೇಳ್ಕೊಂಡ್ ಕ್ಯಾರಿ ಅಂತ ದಂಧೆ ಮಾಡ್ತೀರಿ? ನಿಮ್ ಹೃದಯ ನಿಮ್ಮಂತವ್ರು ಹಿಂಗ್ ಮಾಡೋದ್ರಿಂದನ ಅನಾಥಾಶ್ರಮ ಕರೆ ಕರೆ ನಡ್ಸವ್ರ ಸಹಿತ ಈಗ ದೊಡ್ಡ ಹೊಟ್ಟಿಬ್ಯಾನ್ ಹೆಚ್ಚಿಬಿಟ್ಟವ್. ಅವ್ರ ಸಹಿತ ಅವ್ನು ನಂಬಲ್ರಿ. ಈಗ ದುಡ್ಕೊಂಡ್ ತಿನ್ನಾಕ ಏನಾಯ್ತು?
ನಿಮ್
ನಿಮ್ ಕೈಕಾಲೆಲ್ಲ ಸುದ್ದ ಅದಾವಲ್ಲ.
ಕಡದ್ರೆ ಮೂರ್ ಆಳ ಕರಿ ನೀವು.
ತಪ್ಪ ತಪ್ಪಾಗೈತ್ರಿ ಅಣ್ಣ. ಅಣ್ಣ ತಪ್ಪ
ಇನ್ನೊಮ್ಮೆ ಎಂತ ದಂಧೆಗೆ ಏನಾರ ಮಾಡಿದೆ ಅಂದ್ರ ಮಗನ ನಿಮ್ಮನ್ನ ಇಬ್ಬರನ್ನು ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಹೋಗಿ ಕ್ಯಾರ ಹಿಡಿದು ರುಬ್ಬಿಸ್ತಾವ ನೋಡ ಮತ್ತ ಅಲ್ಲಿ.
ಈ ಊರಾಗ ಕಂಡ್ರ ಬಿಡುದು ನಿಮ್ಮನ್ನ.
ಇಲ್ರಿ ಅಣ್ಣ,
ನಡ್ರಿ ಎತ್ತ ಗಾಡಿ. ಗಾಡಿ ಯಾರ್ದ ನಿಮ್ ಸ್ವಂತ
ದೋಸ್ತಂದ್ರಿ
ಇ- ಇನ್ನ ಇನ್ನ ಇನ್ನೊಬ್ಬ ತಗೊಂಬಂದಿ ಗಾಡಿ.
ದೋಸ್ತ? ಮತ್ ಆ ದೋಸ್ತ ದೋಸ್ತ್ಗೆ ಹೇಳಿದಿಲ್ಲ ಹಿಂಗ ಹಿಂಗ ತೇಕಾರ.
ಬಡಿ.
ದೋಸ್ತಿಗೆ ಏನ್ ಹೇಳ್ತೀಯ? ದೋಸ್ತಿಗೆ ಏನ್ ಹೇಳಿ ಕರ್ಕೊಂಡ್ ಬಂದಿ ಗಾಡಿ ಅವಂಗ ಬಾಡಿಗೆ ಅಂತ ಕರ್ಕೊಂಡ್ ಬಂದಿ? ಅವಾಗೇನ್ ಇಂತ ಇಂತ ಹಲ್ಕಟ್ ದಂಧೆ ಮಾಡಿದ್ ಹೇಳಲ್ಲ.
ಹೋ, ನಡಿ, ಚಲೋ ಹಾಕ್, ನಡಿ, ಚಲೋ ಚಲೋ ಮಾಡಿ ಗಾಡಿ.
ಹೊತ್ತು ಹೆಚ್ಚಂಡ ತೋ ನಡಿ ಕುಡ್ರ ಕುಡ್ರ ಕೊಡ್ರ ಕೊಡ್ರ. ಏ ಕರ್ಗೆ ನಡಿ ನಡಿ ನಡಿ.
ನಡಿ. ಏ ಗಾಡಿ ಚಾಲು ಮಾಡ ಡ್ರೈವರ.
ಸರಿ ಸರಿ ಸರಿ.
ಚಾಲು ಮಾಡಿ ಮುಂದೆ ಹಂಗ.